Starts.
Good morning, children.
Good morning, sir.
Are you feeling good?
Yes, sir.
ಇವತ್ತು ಕನ್ನಡ ವಿಷಯ ಅಂತ ಹೇಳಿದ್ದಲ್ವಾ?
Yes, sir.
ಎಷ್ಟನೇ ತರಗತಿ ನೀವೆಲ್ಲರೂ?
5ನೇ ತರಗತಿ.
ಪದ್ಯನ ಪಾಠ ಬೇಕಾ?
ಪದ್ಯ.
ಯಾವ ಪದ್ಯ ಇವತ್ತು ಹೇಳೋದು ನೀವೆಲ್ಲರೂ?
ಮಗುವಿನ ಮೊರೆ.
ಮಗುವಿನ ಮೊರೆ ಕಲ್ತ್ಕೊಂಡ್ ಬಂದಿದ್ದೀರಾ?
Yes, sir.
ನೆನ್ನೆ ತರಗತಿಯಲ್ಲಿ ಕಲ್ಸ್ಕೊಟ್ಟಿದ್ನಲ್ವಾ?
Yes, sir.
ಆ ಪದ್ಯನ ಎಲ್ಲರೂ ನೀವು ಬಾಯ್ಸ್ ತುಂಬಾ ರಾಗವಾಗಿ ಆಡ್ತೀರಾ ಅಂತ ಹೇಳಿದ್ರು. ಈಗ ಹೇಳ್ತೀರಾ ತಾನೇ?
Yes, sir.
Ready, 1 2 3 start.
ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆಯೇ ಪ್ರಭು, ಬತ್ತಲಿಲ್ಲ ತುಂಬಲಿಲ್ಲ ಬಾಳ ಹೊರತೆಯೇ ವಿಭು, ಅರಳಲಿಲ್ಲ ಉರುಳಲಿಲ್ಲ ಬಾಳ ಮಗುವೆಯೇ ವಿಭು, ಮುಳುಗಲಿಲ್ಲ ತೇಲಲಿಲ್ಲ ಬಾಳ ನಾವೆಯೇ ವಿಭು, ಏಳಲೇಕೆ ಬೀಳಲೇಕೆ ಬಾಳಲೇಕೆ ಈ ತೆರ, ಗೊಳ ಮೊಟ್ಟೆ ಇಟ್ಟು ಬಂತು ಬಾಳ ಮರಿಗೆ ಬೇಸರ, ಇರುವಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಆಡಿಕೊಳ್ಳುವೆ.
ಓ, ಈ ಪದ್ಯವನ್ನು ಬರೆದ ಕವಿ ಯಾರು?
ಸಿದ್ದಯ್ಯ ಪುರಾಣಿಕ.
ಇವರ ಕಾವ್ಯನಾಮ?
ಕಾವ್ಯಾನಂದ.
ವೆರಿ ಗುಡ್, ತುಂಬಾ ಚೆನ್ನಾಗಿ ಆಡಿದ್ರಿ. ಮುಂದಿನ ತರಗತಿಯಲ್ಲಿ ಇಂಗ್ಲಿಷ್ ಪದ್ಯ ಕಲ್ತ್ಕೊಂಡ್ ಬರ್ತೀರಾ?
Yes, sir.
ಹ್ಯಾಪಿನಾ?
Yes, sir.
Thank you, good luck. Okay, thank you.
Thank you, sir.